ಹೇಳಿ ಬ್ರೋ.
ಇವತ್ತಿಂದು ವಿಷಯ ಏನಾಯ್ತು ಬ್ರೋ?
ಏನಿಲ್ಲ, ಅದೇ ಕೋರ್ಟಲ್ಲಿ ನಡೀತಾರೋ ವಿಷಯ, ಅದನ್ನ ನಾವು ಆಚೆ ಬಹಿರಂಗವಾಗಿ ಹೇಳಂಗಿಲ್ಲ. ಅದು ಅಗೇನ್ಸ್ಟ್ the rules. ಯಾಕಂದರೆ ನಮ್ಮ ಲಾನ ನಾವು ತುಂಬ ರೆಸ್ಪೆಕ್ಟ್ ಮಾಡ್ತೀವಿ. ಅವರು ಹೇಳಿರೋದಂತೆ ನಡ್ಕೊಬೇಕಾಗಿರೋ ನಮ್ಮದು ಒಂದು ಜವಾಬ್ದಾರಿ ಇದೆ. ಬಟ್ ಆದರೆ ಅದೇ ಎಲ್ಲ ಒಳ್ಳೇದಾಗ್ತಾ ಇದೆ,
ಓಕೆ,
ಅಂಥದ್ದೇನು ಕೆಟ್ಟದಿಲ್ಲ. ಆಮೇಲೆ ನಮ್ಮ ಲಾ ಮೇಲೆ ನಮಗೆ ಅಪಾರವಾದ ಗೌರವ, ಆಮೇಲೆ ನಂಬಿಕೆ ಇದೆ. ಸೊ ಒಳ್ಳೇದಾಗುತ್ತೆ.
ನೆಕ್ಸ್ಟ್ ಡೇಟ್ ಯಾವಾಗ ಏನಾದ್ರು?
ನೆಕ್ಸ್ಟ್ ಡೇಟು ನಿಮಗೆ ಗೊತ್ತಾಗುತ್ತಲ್ಲ.
ಓಕೆ
ಬ್ರೋ ಹೇಳಿ, ನೀವೇನಾದ್ರು ಕೋರ್ಟಿಗೆ ಬಂದಿದ್ದೀರಾ ಬ್ರೋ, ಏನಾಯ್ತು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತಂತೂ ಹೇಳೋದಕ್ಕಾಗೋದಿಲ್ಲ. ಈಗ ಆದಷ್ಟು ಬೇಗ ಮುಗೀತು ಅಂದರೆ ನಮ್ಮದು ನಮ್ಮ ಕೆಲಸಗಳಿದೆ, ಶೂಟ್ಗಳಿರುತ್ತೆ. ಒಂದಿನ ಕೋರ್ಟಿಗೆ ಬಂದರೆ ಇಡೀ ದಿನ ಹೋಗುತ್ತೆ.
ಹೌದು,
ಸೊ ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ
ಹೌದು
ಸರ್, ಮೂವಿ ಶೂಟಿಂಗ್ ಯಾವ್ದು ನಡೀತಾ ಇದೆ ಸರ್ ನಿಮ್ದು?
ಬಟ್
ಮೂವಿ ಇವಾಗ ನಾಲ್ಕು ಮೂವಿ ನಡೀತಾ ಇದೆ. B R B next ಮಂತಿಂದ ಸ್ಟಾರ್ಟ್ ಆಗುತ್ತೆ, ಬಿಲ್ಲರಂಗ ಭಾಷಾ. ಡೆವಿಲ್ ಈ ಮಂತು ಫೈಟ್ ಸೀನ್ಗಳು ಮುಗಿಯುತ್ತೆ, ಟಾಕಿ ಎಲ್ಲ ಮುಗೀತು. ಆ್ಯಂಡ್ ಹೊಸ ಪ್ರಾಜೆಕ್ಟ್ ಎರಡು ಪ್ರಾಜೆಕ್ಟ್ ಸೈನ್ ಮಾಡಿದ್ದೀನಿ. ಫ್ಲರ್ಟ್ ಮುಗೀತು, ಕೋಣ ಮುಗೀತು, ಬಲರಾಮ ಇದೆ, ಇನ್ನೊಂದು ಹಾಫ್ ಸ್ಕೆಡ್ಯೂಲ್ ಇದೆ.
ಓಕೆ
ಇಷ್ಟು ಪ್ರಾಜೆಕ್ಟ್ಗಳು ನಡೀತಾ ಇದೆ. ವೆಬ್ ಸೀರೀಸು ಮುಗೀತು, ಇನ್ನೂ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ. ಸೊ ಅಪ್ಡೇಟ್ ಮಾಡ್ತೀನಿ ಅದ್ರ ಬಗ್ಗೆ.
ಸರ್, ಡೆವಿಲ್ ಅವ್ರದ್ದು ದರ್ಶನ್ ಅವ್ರ ಜೊತೆ ನಿಮ್ದು ಕಾಂಬಿನೇಷನ್ ಶೂಟ್ ಏನಾದ್ರು ಏನೋ ಆಗ್ಬೇಕು, ಅವ್ರ ಜೊತೆ ಆಗ್ತಾ ಇದೆಯಾ?
ಅದೇ ಇವಾಗ ಫೈಟ್ ಸೀನ್ ಇದೆ. ಫೈಟ್ ನಾನು ಒಬ್ಬನೇ ಹೆಂಗೆ ಆಡ್ಕೊಂಡ್ಲಿ?
ಸರ್, ನಿಮ್ಮ ಪ್ರಾಜೆಕ್ಟ್ಸ್ಗಳೆಲ್ಲ ಹೇಗಿದೆ ಸರ್?
ಸರ್, ಅದೇ ನಂದು ಇವಾಗ ನಿನ್ನೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೀನಿ ಮೂವಿ, ಒಳ್ಳೆ ಬ್ಯಾನರು. ಅದನ್ನು ಇನ್ನೊಂದು ವಾರದಲ್ಲಿ ಆಚೆ ಮಾತಾಡೋಣ ಅಂತ ಇದ್ದೀವಿ.
ಸರ್, ವಿನಯ್ ಅವರು ರಜತ್ ಹತ್ರ ಮಾತಾಡಲ್ಲ ಅನ್ನೋದೊಂದು ಟಾಕ್ ಇತ್ತು. ಸೊ ಅದಕ್ಕೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಇವಾಗ ಹಂಗೆ ಹೋಗ್ತಾ ಇದ್ದೀವಿ ತಿನ್ನೋದಕ್ಕೆ, ಅಲ್ಲಿ ಕೂತ್ಕೊಂಡು ಮಾತಾಡ್ಬಿಟ್ಟು ಹೇಳ್ತೀವಿ.
ಯಾಕಂದ್ರೆ ನಿಮ್ಗೆ ಗೊತ್ತು, ಲಾಸ್ಟ್ ಕಳೆದ ದಿನಗಳಲ್ಲಿ ಅದೇ ಟಾಕ್ ಆಗ್ತಾ ಇತ್ತು, ಅದೇ ಕಮೆಂಟ್ಸ್ ಬರ್ತಾ ಇತ್ತು, ಇನ್ನು ಮಾತಾಡಲ್ಲ ಇನ್ನ ಮುಂದೆ ಅನ್ಬಿಟ್ಟು. ಈಗ ಜೊತೆಯಲ್ಲಿ ಇರೋದು ಜೊತೆ ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಅವ್ರು ಅದರ ಆ ಥರ ಏನಿಲ್ಲ. ಅದು ಸಿ ಸಡನ್ನಾಗಿ ಆ ಥರ ಆದಾಗ ಇಬ್ರಿಗೂ ಒಂಥರ ಶಾಕ್ ಥರ ಆಗಿತ್ತು. ಇಬ್ರಿಗೂ ಸ್ವಲ್ಪ ಟೈಮ್ ಬೇಕಾಗಿತ್ತು ಅದರಿಂದ ಆಚೆ ಬರೋಕ್ಕೆ. ಯಾಕೆಂದರೆ ನಾನು ಯಾವತ್ತೂ ಜೈಲ್ಗೆ ಹೋದವನಲ್ಲ, ವಿನೂನು ಯಾವತ್ತೂ ಜೈಲ್ಗೆ ಹೋದವನಲ್ಲ. ಅದು ಸಡನ್ನಾಗಿ ಆ ಥರ ಅದು ಏನಂತ ವಿಷಯ ಅಂತ ನಮಗೂ ಒಂಥರ ಅನ್ನಿಸ್ಬಿಡ್ತು, ಯಾಕಪ್ಪ ಏನು ಮಾಡ್ಬಿಟ್ಟು ಒಂದು ರೀಲ್ಸ್ಗೆ ಒಳಗೆ ಬಂದ್ಬಿಟ್ವಾ ನಾವು ಅನ್ನೋ ಥರ.
ಸಿ ಇವಾಗ ಫ್ರೆಂಡ್ಶಿಪ್ನಲ್ಲಿ ಒಂದು ಜಗಳ, ಒಂದು ಸಿಟ್ಟು ಇಲ್ಲ ಅಂತಂದರೆ ಫ್ರೆಂಡ್ಶಿಪ್ಪೇ ಅಲ್ಲ ಅದು.
ಹೌದು,
ಸುಮ್ಮನೆ ಗಿವ್ ಆ್ಯಂಡ್ ಟೇಕ್ ಆಗ್ಬಿಡುತ್ತೆ. ಕೋಪ ಬಂದಾಗ ಕೋಪ ಮಾಡ್ಕೊಬೇಕು, ಫ್ರೆಂಡ್ಶಿಪ್ ತೋರಿಸೋಬೇಕು, ಫ್ರೆಂಡ್ಶಿಪ್ ತೋರಿಸ್ಬೇಕು, ಅದೇ ಅಲ್ವಾ ಫ್ರೆಂಡ್ಶಿಪ್ ಅಂದರೆ.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಸೊ ಇಲ್ಲ ಅಂತಂದರೆ ಅವ್ನು ಹಂಗೆ ಮಾಡ್ದ, ನಾನು ಮಾತಾಡಲ್ಲ, ಇವ್ನು ಹಿಂಗೆ ಮಾ ಅದು ಗಿವ್ ಆ್ಯಂಡ್ ಟೇಕ್ ಆಗ್ಬಿಡುತ್ತೆ. We are never like that since ten fifteen years.
Okay bro,
So will always be friends.
ಹಾ, ಹಿಂಗೆ ಇರ್ಲಿ ಬ್ರೋ ನಿಮ್ಮ friendship.
ಅದೆಲ್ಲ.
Thank you, thank you brother, thank you.
Thank you, thank you so much.
ಆಯ್ತಾ? Thank you, thank you sir, thank you.